ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರುಗ್ರಹ ಮೇಷರಾಶಿಯಿಂದ ವೃಷಭಕ್ಕೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಏನಿದು ಈ ವೃಷಭ ರಾಶಿಯಲ್ಲಿ ಸಂಚಾರ ನಡೀತಾ ಇದೆ, ಇದು ದ್ವಾದಶ ರಾಶಿಯವರಿಗೆ ಯಾವ ತರಹದ ಪರಿಣಾಮ ಬೀರ್ತಾ ಹೋಗುತ್ತೆ ಅಂತ ನೋಡೋಣ. ಅಂದರೆ ಏಪ್ರಿಲ್ ಮೇ ಒಂದನೇ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದನೇ ತಾರೀಕಿನ ತನಕನೂ ಕೂಡ ಈ ಒಂದು ಗುರುಗ್ರಹ ವೃಷಭ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಒಂದು ಸಮಯದಲ್ಲಿ ಮೇಷ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಈ ಒಂದು ಮೇಷರಾಶಿಯಿಂದ ವೃಷಭ ರಾಶಿ ಎರಡನೆಯ ರಾಶಿ ಆಗಿರುತ್ತೆ. ಈ ವೃಷಭ ರಾಶಿ ಅಂತಂದರೆ ಶುಕ್ರನ ಮನೆ ಆಗಿರುತ್ತೆ. ಇಲ್ಲಿ ಶುಕ್ರನ ಮನೆ ಆಗಿರೋದ್ರಿಂದ ಈ ಒಂದು ಶುಕ್ರನ ಮನೆಯಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಯಾವ ಯಾವ ನಕ್ಷತ್ರಗಳು ನಮಗೆ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ಈ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರ. ಅಂದರೆ ಕೃತಿಕಾ ನಕ್ಷತ್ರ ಅಂದರೆ ಸೂರ್ಯನ ನಕ್ಷತ್ರ, ರೋಹಿಣಿ ನಕ್ಷತ್ರ ಅಂದರೆ ಚಂದ್ರನ ನಕ್ಷತ್ರ, ನೆಕ್ಸ್ಟು ಈ ಒಂದು ಮೃಗಶಿರ ನಕ್ಷತ್ರ ಅಂದರೆ ಕುಜನ ನಕ್ಷತ್ರ ಆಗುತ್ತೆ. ಅಂದರೆ ಗುರುವಿಗೆ ಸೂರ್ಯ, ಚಂದ್ರ, ಕುಜ ಮೂರು ಗ್ರಹಗಳು ಕೂಡ ಮಿತ್ರ ಗ್ರಹಗಳು ಆಗಿರ್ತಾರೆ. ಅಂದರೆ ಈ ದ್ವಿತೀಯ ಸ್ಥಾನದಲ್ಲಿ ಏನು ಗುರುಗ್ರಹ ಸಂಚಾರ ಮಾಡ್ತಾ ಇರ್ತಾರೋ ಸುದೀರ್ಘವಾಗಿ ಒಂದು ವರ್ಷದ ಏನು ಈ ಸುದೀರ್ಘ ಸಂಚಾರ ಏನಿದೆ, ಈ ಸಂಚಾರ ಪೂರ್ತಿನೂ ಕೂಡ ಮಿತ್ರ ನಕ್ಷತ್ರಗಳ ಮೇಲೇನೆ ಸಂಚಾರ ನಡೀತಾ ಇರುತ್ತೆ. ಅಂದರೆ ಗುರುವಿಗೆ ಇದು ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಸಂಚಾರ ಅಂತಲೇ ಹೇಳ್ಬೋದು. ಈ ಗುರುವಿಗೆ ಉಪಯುಕ್ತಕರವಾಗಿರ್ತಕ್ಕಂತಹ ಸಂಚಾರ ಆಗಿರೋದ್ರಿಂದ ಮೇಷರಾಶಿಯವರೆಗೂ ಕೂಡ ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಫಲಿತಾಂಶಗಳು ನಿಮಗೆ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಮೇಷರಾಶಿ ಅಥವಾ ಮೇಷಲಗ್ನಕ್ಕೆ ಪಂಚಮಾಧಿಪತಿ ಯಾರಾಗ್ತಾರೆ? ಸೂರ್ಯ. ಅಂದರೆ ಯೋಗಕಾರಕ, ಯೋಗ ಅಂದರೆ ಯೋಗಗಳನ್ನು ಕೊಡ್ತಕ್ಕಂತಹ ಗ್ರಹ ಯಾರಾಗ್ತಾರೆ? ಸೂರ್ಯ. ಚತುರ್ಥಾಧಿಪತಿ ಯಾರಾಗ್ತಾರೆ? ಚಂದ್ರ ಆಗ್ತಾರೆ. ನೆಕ್ಸ್ಟು ರಾಶ್ಯಾಧಿಪತಿ ಅಥವಾ ಲಗ್ನಾಧಿಪತಿ ಯಾರಾಗ್ತಾರೆ? ಕುಜ ಆಗ್ತಾರೆ. ಅಂದರೆ ಈ ಗುರು ಗ್ರಹದ ಏನು ಸಂಚಾರ ಇದೆ, ಮೂರು ಗ್ರಹ, ಮೂರು ಒಂದು ಯೋಗಕಾರಕ ಗ್ರಹಗಳ ನಕ್ಷತ್ರಗಳ ಮೇಲೆ ಸಂಚಾರ ನಡೀತಾ ಇರೋದ್ರಿಂದ ಈ ಒಂದು ಈ ಗುರುಗ್ರಹದ ಒಂದು ದ್ವಿತೀಯ ಸ್ಥಾನದ ಒಂದು ಫಲ ಮೇಷರಾಶಿಯವರಿಗೆ ತುಂಬ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬಹುದು. ಮೊದಲನೇದಾಗಿ ಮೇಷರಾಶಿಯವರಿಗೆ ಈ ಒಂದು ವರ್ಷದಲ್ಲಿ ಪುತ್ರ ಸಂತಾನದ ಭಾಗ್ಯ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಯಾರಿಗಾದ್ರೂ ಪುತ್ರ ಸಂತಾನ ಆಗಿಲ್ಲ ಅಂತ ಅಂದ್ಕೊಂಡಿದ್ರೆ ಅದು ಈ ವರ್ಷ ಈಡೇರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆಮೇಲೆ ನಿಮ್ಮ ಒಂದು ಮಾತಿನ ಶೈಲಿನಿಂದ ಇತರರನ್ನು ಆಕರ್ಷಣೆ ಮಾಡ್ಕೊಳ್ತಾ ಹೋಗ್ತೀರಾ. ಅದು ಕುಟುಂಬದ ವ್ಯಕ್ತಿಗಳಾಗಿರ್ಬೋದು, ಅಥವಾ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಾಗಿರ್ಬೋದು, ಅಥವಾ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರು ಕೂಡ ಆಗಿರ್ಬೋದು. ನಿಮ್ಮ ಒಂದು ಮಾತಿನ ಶೈಲಿನಿಂದ ಇತರರನ್ನು ಆಕರ್ಷಣೆ ಮಾಡ್ಕೊಳ್ತಾ ಹೋಗ್ತೀರಾ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯ ಈ ವರ್ಷಗಳು ಕಂಡು ಬರೋದಿಲ್ಲ. ಮುಖ್ಯವಾಗಿ ಈ ವರ್ಷ ಕುಟುಂಬ ಅಂತಕ್ಕಂಥದ್ದು ಬೆಳೀತಾ ಹೋಗುತ್ತೆ, ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ. ಅದೇ ಅದು ಹೇಗೆ ಬೆಳೆಯುತ್ತೆ ಅಂತಂದರೆ, ಈಗ ಸಂತಾನ ಆಗುತ್ತೆ ಅಂತ ಹೇಳಿದೆ. ಸಂತಾನ ಆದಮೇಲೆ ನಿಮಗೆ ಕುಟುಂಬ ಬೆಳೀಲೇಬೇಕು ತಾನೆ. ಮಗು, ಹೊಸ ಮಗು ಬರುತ್ತೆ, ಅಥವಾ ಮದುವೆ ಆಗ್ತಕ್ಕಂತಹ ಯೋಗ, ಕಂಕಣ ಭಾಗ್ಯ ಕೂಡ ಬರ್ತಕ್ಕಂತಹ ಸಾಧ್ಯತೆ ಈ ವರ್ಷ ನಿಮಗೆ ಕಾಣಿಸ್ಕೊಳ್ತಾ ಇರುತ್ತೆ. ಸುಭೋಜನ ಮಾಡ್ತಕ್ಕಂಥದ್ದು, ಸೊ ಅಂದರೆ ಸುಖವಾಗಿ ಒಳ್ಳೆಯ ಒಳ್ಳೆಯ ಭೋಜನ ಸವಿತಕ್ಕಂತಹ ಒಂದು ವರ್ಷ ಈ ವರ್ಷ ನಿಮಗೆ ಬರ್ತಾ ಇದೆ ಅಂತಲೇ ನಾನು ಹೇಳ್ಬೋದು. ಆಮೇಲೆ ಇಲ್ಲಿ ಸರ್ಕಾರಿ ಕೆಲಸಕ್ಕೆ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಅದು ಈ ಸಮಯದಲ್ಲಿ ನಿಮ್ಮ ಒಂದು ದಶಾಭುಕ್ತಿ ಕೂಡ ಚೆನ್ನಾಗಿತ್ತು ಅಂತಂದರೆ, ದಶಾಭುಕ್ತಿ ಅಂತಂದರೆ ನೀವು ಹುಟ್ಟಿರ್ತಕ್ಕಂತಹ ಸಮಯ, ದಿನ, ಯಾವ ವರ್ಷ, ಯಾವ ಗಳಿಗೆ, ಯಾವ ಸಮಯದಲ್ಲಿ ಹುಟ್ಟಿರ್ತೀರೋ ಆ ಒಂದು ಸಮಯಕ್ಕೆ ನಿಮ್ಮ ಜಾತಕ ಯಾವ ಯಾವ ತರಹದ ಇದೆ, ದಶಮಾಧಿಪತಿ ಯಾವ ಥರ ಇದ್ದಾರೆ, ಇದೆಲ್ಲನೂ ಕೂಡ ಅನುಕೂಲಕರವಾಗಿರ್ತಕ್ಕಂತಹ ಸಮಯ ನಿಮ್ದು ಏನಾದರೂ ಆಗಿದ್ದ ಪಕ್ಷದಲ್ಲಿ ಈ ಒಂದು ಗುರುವಿನ ಒಂದು ಗೋಚಾರ ಸಂಚಾರ ಕೂಡ ನಿಮಗೆ ಪ್ಲಸ್ ಆಗ್ತಾ ಇದೆ ಅಂತಲೇ ಹೇಳಬಹುದು. ಅಂದರೆ ಸರ್ಕಾರಿ ಕೆಲಸಕ್ಕೆ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಯಶಸ್ಸು ಇಲ್ಲಿ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಆಮೇಲೆ ಸ್ವಲ್ಪ ಮನೆ ಗೃಹ ನಿರ್ಮಾಣಕ್ಕೂ ಕೂಡ ಈ ವರ್ಷ ನಿಮಗೆ ಖಂಡಿತ ಆಗ್ಬರುತ್ತೆ. ಅಂದರೆ ಈಗ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವುದೋ ಒಂದು ಮನೆ ನಾನು ತಗೋಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ಆ ಮನೆ ನಮಗೆ ಹೆಸರ ಆ ಮನೆ ನನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂತ ತುಂಬ ವರ್ಷದಿಂದ ಕಾಯ್ತಾ ಇರ್ತೀರ, ಅದು ಈ ಸಮಯದಲ್ಲಿ ಆಗ್ತಾ ಹೋಗುತ್ತೆ. ನಿಮ್ಮ ಹೆಸರಿಗೆ ಅಥವಾ ನಿಮ್ಮ ಒಂದು ಖಾತೆಗೆ ಆ ಮನೆ ಆಗಿರ್ಬೋದು, ಆ ಒಂದು ಚಿಕ್ಕ ವಸ್ತು ಆಗಿರ್ಬೋದು, ಅದು ನಿಮ್ಮ ಖಾತೆಗೆ ಅಥವಾ ನಿಮ್ಮ ಹೆಸರಿಗೆ ಬರ್ತಕ್ಕಂತಹ ಒಂದು ಯೋಗ್ಯವಾದ ಸಮಯ ಅಂತಲೇ ಈ ವರ್ಷ ಹೇಳಬಹುದು. ಅಂದರೆ ಮತ್ತು ಗೃಹ ಉಪಕರಣಗಳಾಗಿರ್ಬೋದು, ಏನಾದರೂ ಹೊಸದಾಗಿ ನೀವು ನವೀಕರಣ ಮಾಡ್ಕೋಬೇಕು ಅಂತಂದ್ರೂ ಈ ವರ್ಷ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ವಾಹನ ಒಂದು ಕೊಳ್ಕೊಳ್ತಕ್ಕಂಥದ್ದು, ವಾಹನ ಬರ್ತಕ್ಕಂತಹ ಸಾಧ್ಯತೆಯೂ ಕೂಡ ಈ ವರ್ಷ ನಿಮಗೆ ಕಂಡು ಬರ್ತಾ ಇರುತ್ತೆ. ಈ ಥರ ಆಕಸ್ಮಿಕವಾಗಿ ನಿಮಗೆ ತುಂಬ ಅಭಿವೃದ್ಧಿ ಉಂಟಾಗ್ತಾ ಹೋಗುತ್ತೆ ಸ್ನೇಹಿತರೆ. ತುಂಬಾ ಒಳ್ಳೆಯ ಸಂಗತಿಗಳು, ಒಳ್ಳೆಯ ವಿಶೇಷವಾಗಿರ್ತಕ್ಕಂತಹ ಸುದ್ದಿ ಕೇಳೋದು, ಒಳ್ಳೆಯ ಸುವಾರ್ತೆಗಳನ್ನು ಕೇಳ್ತಕ್ಕಂಥದ್ದು, ಇದು ಹಂತ ಹಂತವಾಗಿ ಜೂನಿಂದ ನಿಮಗೆ ತುಂಬ ಹಂತ ಹಂತವಾಗಿ ನಿಮಗೆ ಶುಭದಾಯಕ ದಿನಗಳು ಬರ್ತಾ ಹೋಗುತ್ತೆ ಅಂತಲೇ ಹೇಳಬಹುದು.
ನೆಕ್ಸ್ಟ್ ಆಮೇಲೆ ಈ ಒಂದು ವರ್ಷದಲ್ಲಿ ಮುಖ್ಯವಾಗಿ ಉದ್ಯೋಗದ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಇರೋದಿಲ್ಲ. ಸುವಾರ್ತೆ, ಉದ್ಯೋಗದಲ್ಲಿ ಒಂದು ಒಳ್ಳೆಯ ವಿಶೇಷವಾಗಿರ್ತಕ್ಕಂತಹ ವಾರ್ತೆಗಳನ್ನು ಕೇಳ್ತಕ್ಕಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ ಸಿಗ್ತಕ್ಕಂಥದ್ದು, ಉದ್ಯೋಗ ಮಾಡ್ತಕ್ಕಂತಹ ಜಾಗದಲ್ಲಿ ನಿಮ್ಮ ಒಂದು ಹೆಸರು ವ್ಯಾಪ್ತಿ ಅಥವಾ ಹೆಸರು ಕೀರ್ತಿ ಬೆಳೀತಕ್ಕಂಥದ್ದು, ಈ ತರಹದ ಒಂದು ಶುಭ ಫಲಿತಾಂಶಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಉಂಟಾಗ್ತಾ ಇದ್ದರೆ ಸ್ವಲ್ಪ ಅದರಿಂದ ಅಂದರೆ ಆರೋಗ್ಯ ಏನು ನಿಮಗೆ ಬಾಧೆ ಕೊಡ್ತಾ ಇತ್ತೋ ಈ ಒಂದು ಮೇ ತಿಂಗಳಿನಿಂದ ಈ ಒಂದು ಗುರುವಿನ ದೃಷ್ಟಿ ಕೇತುವಿನ ಮೇಲೆ, ಕೇತು ಆರನೇ ಮೇಲೆ ಸಂಚಾರ ಮಾಡ್ತಾ ಇರೋದ್ರಿಂದ, ಆರನೇ ಮೇಲೆ ಮನೆ ಮೇಲೆ ಬೀಳ್ತಾ ಇರೋದ್ರಿಂದ ಆ ಒಂದು ಅನಾರೋಗ್ಯದಿಂದ ವಿಮುಕ್ತಿ ಹೊಂದ್ಬಿಟ್ಟು ಆರೋಗ್ಯವಂತರಾಗಿ ಜೀವನ ಮಾಡೋದಕ್ಕೆ ಈ ವರ್ಷ ಕಾಲಾವಕಾಶ ಬರ್ತಾ ಹೋಗುತ್ತೆ. ಅದರಲ್ಲಿ ಏನಾಗುತ್ತೆ ಅಂತಂದರೆ ವ್ಯಯಸ್ಥಾನದಲ್ಲಿ ರಾಹುವಿನ ಸಂಚಾರ ಸ್ವಲ್ಪ ಇದೊಂದು ನೀವು ಶಾಂತಿ ಮಾಡಿಕೊಂಡ್ರೆ ಗುರುವಿನಿಂದ ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಫಾರಿನ್ ಜರ್ನಿ ಕೂಡ ಈ ವರ್ಷ ಸಾಧ್ಯ ಸ್ನೇಹಿತರೆ. ಯಾವುದಾದ್ರೂ ಹೊರದೇಶಕ್ಕೆ ಹೋಗಬೇಕು ಅಥವಾ ಎಲ್ಲಾದರೂ ಬೇರೆ ಕಡೆ ಹೋಗಿ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಈ ಸಮಯದಲ್ಲಿ ನಿಮಗೆ ನೆರವೇರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಈ ವರ್ಷ ಗುರುವಿನ ಶುಭ ಫಲಿತಾಂಶಗಳು ಹೇರಳವಾಗಿ ಅಂದರೆ ಹೆಚ್ಚಾಗಿ ದೊರೆ ದೊರೆಯೋದ್ರಲ್ಲಿ ಸಂದೇಹನೇ ಇರೋದಿಲ್ಲ ಸ್ನೇಹಿತರೆ. ಈ ಒಂದು ಮೇಷರಾಶಿಯವರು ತಪ್ಪದೇ ನೀವು ಮಾಡ್ಕೋಬೇಕಾಗಿರೋ ಕೆಲಸ ಶ್ರೀಪಾದ ಶ್ರೀವಲ್ಲಭ ಅಥವಾ ಗುರುಚರಿತ್ರೆಯನ್ನು ಪಾರಾಯಣ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಈ ಒಂದು ವೃದ್ಧಾಶ್ರಮಕ್ಕೆ ಹೋಗ್ಬಿಟ್ಟು ಬೆಡ್ಶೀಟ್ಗಳನ್ನು ಕೈಲಾದಷ್ಟು ದಾನ ಧರ್ಮ ಮಾಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮುಖ್ಯವಾಗಿ ಈಶ್ವರನಿಗೆ ಯಥಾಶಕ್ತಿ ಅರಿಶಿನ ನೀರಿನಿಂದ ಅಭಿಷೇಕಗಳನ್ನು ಮಾಡಿಸ್ಕೊಳ್ತಾ ಇರಿ. ಆಮೇಲೆ ಇಲ್ಲಿ ಮುಖ್ಯವಾಗಿ ಇಲ್ಲಿ ರಾಘವೇಂದ್ರ ಸ್ವಾಮಿ ಅಥವಾ ದಕ್ಷಿಣಾಮೂರ್ತಿ ಅಥವಾ ಗುರು ದತ್ತಾತ್ರೇಯರಿಗೆ ಯಥಾಶಕ್ತಿ ರುದ್ರಾಭಿಷೇಕಗಳನ್ನು ಕೂಡ ನೀವು ಮಾಡಿಸ್ಕೊಳೋದ್ರಿಂದ ಸಂಪೂರ್ಣ ಶುಭ ಫಲಿತಾಂಶಗಳು ಬರ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.